ಮೇಷ್ಟ್ರೆ, ನಾನೊಂದು ಸಿನಿಮಾ ಮಾಡ್ತೀನಿ, ಅದರಲ್ಲಿ ನೀವೊಂದು ಅದ್ಭುತವಾದ ಹಾಡನ್ನು ಬರ್ಕೊಡ್ಬೇಕು, ಕನ್ನಡದ ಬಗ್ಗೆನೇ ಹಾಡನ್ನು ಬರೀಬೇಕು ಅಂತ ಹೇಳಿರ್ತಾರಂತೆ. ಯಾವ ರೀತಿ ಸೇಲ್ ಆಯಿತು ಅಂದರೆ ಕ್ಯಾಸೆಟ್ ಸಪ್ಲೈ ಮಾಡೋದಕ್ಕೆ ಆಗ್ತಿರ್ಲಿಲ್ವಂತೆ, ಆ ಥರ ಬೇಡಿಕೆ. ಸೆಕ್ಯೂರಿಟಿನಲ್ಲಿ ಮಾಲಾಶ್ರೀ ಅವರು ಶೂಟಿಂಗ್ ಸ್ಪಾಟಿಗೆ ಬರ್ತಾರಂತೆ. bellikalungura ಸಿನಿಮಾದ ಮತ್ತೊಂದು ಪ್ರಮುಖ ಹೈಲೈಟ್ ಅಂದರೆ ಸಂಗೀತ ಮತ್ತು ಸಾಹಿತ್ಯ. ಫಸ್ಟು ಮಾಲಾಶ್ರೀ ಅವರ ಕಾಲ್ ಶೀಟ್ ಸಿಕ್ಬಿಡ್ಬೇಕು, ಆ ನಂತರ ಮಿಕ್ಕಿದ ಕೆಲಸಗಳು. ಕನ್ನಡ ಚಿತ್ರರಂಗದಲ್ಲಿ ಕನಸಿನ ರಾಣಿ ಅಂತ ಮೆರೆದಂತಹ ಮಾಲಾಶ್ರೀ ಅವರು 90ರ ದಶಕದಲ್ಲಿ ಅವರ ಓಟಕ್ಕೆ ಕಡಿವಾಣ ಹಾಕೋದಕ್ಕೆ ಯಾರ ಕೈಯಿಂದ ಸಾಧ್ಯವಾಗಲಿಲ್ಲ. ಆ ಮಟ್ಟಿಗೆ ಅವರು ಯಶಸ್ವಿ ನಾಯಕಿ. ಅವರ ಕಾಲ್ ಶೀಟ್ ಸಿಗೋದೇ ಉಸ್ತರ. ಅವ್ರ ಕಾಲ್ ಶೀಟ್ ಸಿಕ್ಬಿಟ್ರೆ ಏನೋ ಒಂದು ಚಿನ್ನದ ಭಂಡಾರ ಸಿಕ್ಕಿದಾಗೆ ಪ್ರೊಡ್ಯೂಸರ್ಸ್ಗೆ ಮತ್ತು ಡೈರೆಕ್ಟರ್ಸ್ಗೆ. ಈ ರೀತಿದ್ದಂತಹ ಕಾಲ. ಅಂತಹ ಮಾಲಾಶ್ರೀ ಅವರು 1992ರಲ್ಲಿ ಸರ್ವಕಾಲಿಕ ದಾಖಲೆಯನ್ನು ಮಾಡ್ತಾರೆ. ಒಂದೇ ವರ್ಷದಲ್ಲಿ 20 ಸಿನಿಮಾಗಳಲ್ಲಿ ನಟನೆ ಮಾಡಿದ್ದು. ಆ ದಾಖಲೆಯನ್ನು ಯಾರಿಂದನೂ ಅಳಿಸೋದಕ್ಕಾಗಿಲ್ಲ, ಆಗೋದೂ ಇಲ್ಲ. 20 ಸಿನಿಮಾದಲ್ಲಿ ಒಂದೇ ವರ್ಷ ಅಂದರೆ ಅದು ಸಣ್ಣ ವಿಚಾರ ಅಲ್ಲ. ದಕ್ಷಿಣ ಭಾರತದಲ್ಲಿ ಅಂತಹ ಒಂದು ದಾಖಲೆಯನ್ನು ಮಾಲಾಶ್ರೀ ಅವ್ರು ಮಾಡ್ತಾರೆ. 92ರಲ್ಲಿ ಅವ್ರದ್ದು 20 ಸಿನಿಮಾಗಳು, ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತವೆ. ಮೊದಲಿಗೆ ಆ ವರ್ಷ ಬಿಡುಗಡೆ ಆಗುವಂಥದ್ದು ಜನವರಿ ತಿಂಗಳಲ್ಲಿ bellikalungura. ಆ ಸಿನಿಮಾದ ಬಗ್ಗೆ ಇವತ್ತು ನಾನು ಮಾಹಿತಿ ಕೊಡ್ತೀನಿ. bellikalungura ಸಿನಿಮಾ 1992ರಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಅಂತ ಅನ್ನಿಸ್ಕೊಳತ್ತೆ. ಒಂದು ಕ್ಲಿಕ್ ಆಗಿದೆ ತಡ ಆ ವರ್ಷ ಅವ್ರದ್ದು 20 ಸಿನಿಮಾಗಳು ಬರುತ್ತೆ. ಈ bellikalungura ಸಿನಿಮಾ ನಿರ್ಮಾಣದ ಹಿಂದೆ ಹಲವು ರೋಚಕ ಕಥೆಗಳಿದ್ದಾವೆ. ಆ ಸಿನಿಮಾದ ಪ್ರೊಡ್ಯೂಸರು ಸಾರಾ ಗೋವಿಂದು ಅವರು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರು ಮತ್ತು ಕನ್ನಡ ಹೋರಾಟಗಾರರು. ಅವರು ಒಂದು ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಬೇಕು, ಅದರಲ್ಲಿ ಮಾಲಾಶ್ರೀ ಅವರೇ ಇರಬೇಕು ಅಂತೇಳಿ ಅವ್ರ ಕಾಲ್ ಶೀಟನ್ನು ಪಡ್ಕೋತಾರೆ. ಅವ್ರ ಕಾಲ್ ಶೀಟ್ ಪಡ್ಕೊಂಡ್ಮೇಲೆ ಆ ಸಿನಿಮಾದ ಕತೆ ಶುರುವಾಗೋದು. ಫಸ್ಟು ಮಾಲಾಶ್ರೀ ಅವರ ಕಾಲ್ ಶೀಟ್ ಸಿಕ್ಬಿಡ್ಬೇಕು, ಆ ನಂತರ ಮಿಕ್ಕಿದ ಕೆಲಸಗಳು. ಸಾರಾ ಗೋವಿಂದ್ ಅವರು KV Raju ಅವ್ರ ಹತ್ರ ಹೋಗ್ತಾರೆ. KV Raju ಒಬ್ಬ ಅದ್ಭುತ ನಿರ್ದೇಶಕರು. ಅವರ ಕಡೆಯಿಂದ ಒಂದು ಸಿನಿಮಾ ಮಾಡಿಸಿದ್ರೆ ಸಿನಿಮಾ ಅದ್ಭುತವಾಗಿ ತೆಗಿತಾರೆ ಅನ್ನೋ ಕಾರಣಕ್ಕೆ KV Raju ಅವ್ರ ಹತ್ರ ಸಾರಾ ಗೋವಿಂದ್ ಅವರು ಹೋಗ್ತಾರೆ. KV Raju ಅವ್ರ ಹತ್ರ ಹೇಳ್ತಾರೆ, ಸರ್ ಮಾಲಾಶ್ರೀ ಅವ್ರ ಕಾಲ್ ಶೀಟ್ ಸಿಕ್ಕಿದೆ, ಒಂದು ಅದ್ಭುತವಾದ ಸಿನಿಮಾವನ್ನು ಮಾಡಬೇಕು, ಒಂದು ಒಳ್ಳೆ ಕತೆ ಮಾಡಿ ಅಂತ ಹೇಳ್ತಾರೆ. ಆಗ KV Raju ಅವರು ಆ್ಯಕ್ಷನ್ ಮೂವೀಸ್ಗೆ ಎತ್ತಿದ ಕೈ. ಅದೇ ರೀತಿ ಎಲ್ಲ ಆ್ಯಕ್ಷನ್ ಮೂವಿ ಮಾಡಿಬಿಡ್ತಾರೋ ಕತೆ ಅಂತೇಳಿ ಫಸ್ಟೇ ಸಾರಾ ಗೋವಿಂದ್ ಅವರು ಒಂದು ವಿಚಾರ ಹೇಳ್ಬಿಡ್ತಾರಂತೆ, ಸರ್ ಮಾಲಾಶ್ರೀ ಅವರು ಅವ್ರನ್ನ ಹಾಕ್ಕೊಂಡು ಸಾಕಷ್ಟು ಜನ ಸಾಹಸಮಯ ಸಿನಿಮಾಗಳನ್ನೇ ತೆಗೆದಿದ್ದಾರೆ, ನಾವು ಸ್ವಲ್ಪ ಡಿಫ್ರೆಂಟಾಗಿ ತೆಗೆಯೋಣ, ಮಹಿಳಾ ಪ್ರಧಾನ ಸಿನಿಮಾವನ್ನು ಮಾಡೋಣ, ಜೊತೆಗೆ ಒಂದು ಸಂದೇಶ ಇರಬೇಕು, ನಮ್ಮ ಕನ್ನಡದ ಬಗ್ಗೆ ಆ ಸಿನಿಮಾದಲ್ಲಿ ಸಂದೇಶ ಇರಬೇಕು, ಅಂತಹ ಒಂದು ಅದ್ಭುತವಾದ ಕಥೆಯನ್ನು ಮಾಡಿ ಅಂದ ತಕ್ಷಣವೇ KV Raju ಅವರು ಬೆಳ್ಳಿ ಕಾಲುಂಗರದ ಕಥೆಯನ್ನು ರೆಡಿ ಮಾಡ್ತಾರೆ. ಆ ಕಥೆಯನ್ನು ಕೇಳ್ತಿದ್ದಾಗೇ ಸಾರಾ ಗೋವಿಂದ್ ಅವರೇ, ಸೂಪರಾಗಿದೆ ಸರ್ ಕತೆ, ಇಂಥ ಕತೆ ನನಗೆ ಬೇಕಾಗಿತ್ತು ಅಂತೇಳಿ ಆ ಸಿನಿಮಾಗೆ bellikalungura ಅನ್ನೋ ಟೈಟಲ್ ಇಡ್ತಾರೆ. ಮಾಲಾಶ್ರೀ ಅವ್ರ ಕಾಲ್ ಶೀಟ್ ಸಿಕ್ಕಿದ ಮೇಲೆ ಚಿತ್ರದ ಕಥೆಯನ್ನು ಬರೆಸ್ತಾರೆ. ಚಿತ್ರಕಥೆ ಎಲ್ಲ ರೆಡಿ ಆದಮೇಲೆ ನಾಯಕರ ಹುಡುಕಾಟ ಶುರುವಾಗುತ್ತೆ. ನೋಡಿ ಯಾವ ರೀತಿ ಇತ್ತು ಮಾಲಾಶ್ರೀ ಅವರ ಜನಪ್ರಿಯತೆ ಅಂತ. ಅವ್ರ ಕಾಲ್ ಶೀಟ್ ಸಿಕ್ಕಿದ ಮೇಲೆ ಮಿಕ್ಕಿದ ಕೆಲಸಗಳು. ಸಾರಾ ಗೋವಿಂದ್ ಅವರು ಹಲವು ಮಂದಿಯನ್ನು ಪರಿಗಣನೆ ತಗೋತಾರೆ. ಅದರಲ್ಲಿ ಅವರಿಗೆ ಸುನೀಲ್ ಅವರೇ ಸಾಕು, ಸುನೀಲ್ ಮತ್ತು ಮಾಲಾಶ್ರೀ ಒಳ್ಳೆ ಜೋಡಿ ಆಗತ್ತೆ ಅಂತೇಳಿ ಸುನೀಲ್ ಅವ್ರನ್ನ ಆ ಸಿನಿಮಾದ ನಾಯಕರಾಗಿ ಆಯ್ಕೆ ಮಾಡ್ಕೋತಾರೆ. ಮತ್ತು ಗುರುದತ್ ಎರಡನೇ ನಾಯಕ ಅಂತ ಹೇಳ್ಬೋದು. ಯಾಕಂದರೆ ಆ ಸಿನಿಮಾದಲ್ಲಿ ಗುರುದತ್ ಅವ್ರಿಗೂ ಕೂಡ ಅಷ್ಟೇ ಪ್ರಮುಖವಾದ ಪಾತ್ರ ಇದೆ. ಮತ್ತೊಬ್ಬ ನಾಯಕಿ ತಾರಾ. ಇನ್ನು ಆ ಸಿನಿಮಾದಲ್ಲಿ ಗಿರಿಜಾ ಲೋಕೇಶು, ದೊಡ್ಡಣ್ಣ, ಅವಿನಾಶು, ಸದಾಶಿವ ಬ್ರಹ್ಮ ಅವರು, ಮಾಸ್ಟರ್ ಆನಂದ್, ಈ ರೀತಿ ದೊಡ್ಡ ಪಟ್ಟಿನೇ ಇದೆ. ಅದರಲ್ಲಿ ಆ ಸಿನಿಮಾದಲ್ಲಿ ಪ್ರಮುಖವಾಗಿ ಸಾಕಷ್ಟು ಹೆಸರು ಮಾಡಿದವರು ಶಿವಕುಮಾರ್ ಬರ್ಮಾ ಅನ್ನೋ ಪಾತ್ರದಲ್ಲಿ. ಶಿವಕುಮಾರ್ ಅವರು ಇಂತಹ ಒಂದು ಅದ್ಭುತ ನಟನೆಯನ್ನು ಮಾಡ್ತಾರೆ ಅನ್ನೋದನ್ನು ಆ ಸಿನಿಮಾದಲ್ಲಿ ಪ್ರೂವ್ ಮಾಡಿ ತೋರಿಸ್ಬಿಡ್ತಾರೆ. ಅಲ್ಲಿವರೆಗೂ ಅವರಿಗೆ ಹೀರೋ ಸ್ನೇಹಿತನ ಪಾತ್ರನೋ ಅಥವಾ ಅಣ್ಣನ ಪಾತ್ರನೋ ಅಥವಾ ತಮ್ಮನ ಪಾತ್ರ ಈ ರೀತಿ ಸಿಗ್ತಾಯಿತ್ತು. ಆದರೆ bellikalungura ಸಿನಿಮಾದಲ್ಲಿ ಶಿವಕುಮಾರ್ ಅವರ ಒಳಗಡೆ ಇರುವಂತಹ ಅದ್ಭುತ ಕಲಾವಿದನ ಅನಾವರಣವಾಗುತ್ತೆ. ಅಂತಹ ಒಂದು ಕಲಾವಿದನನ್ನು ಹೊರಗಡೆ ತಂದಂಥವ್ರು KV Raju. ಆ ಸಿನಿಮಾದಲ್ಲಿ ಮಾಲಾಶ್ರೀ ಅವರು ಎಷ್ಟು ಹೆಸರು ಮಾಡಿದ್ರು, ಸಾಂಗ್ಸ್ಗಳು ಎಷ್ಟು ಹೆಸರು ಆಯಿತೋ ಅಷ್ಟೇ ಹೆಸರು ಮಾಡಿದವರು ಶಿವಕುಮಾರ್. ಇನ್ನು bellikalungura ಸಿನಿಮಾದ ಮತ್ತೊಂದು ಪ್ರಮುಖ ಹೈಲೈಟ್ ಅಂದರೆ ಸಂಗೀತ ಮತ್ತು ಸಾಹಿತ್ಯ. ಆ ಸಿನಿಮಾದ ಸಂಗೀತ ನಿರ್ದೇಶಕರು ನಾದಬ್ರಹ್ಮ ಹಂಸಲೇಖ. ಆ ಸಿನಿಮಾದ ಅತ್ಯದ್ಭುತ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಸಂಗೀತ ಸಾಕಷ್ಟು ಕೆಲಸ ಮಾಡ್ತು. ಮತ್ತು ಆ ಸಿನಿಮಾದ ಒಂದು ಹಾಡು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ, ಆ ಸಾಂಗು ಆ ಸಿನಿಮಾವನ್ನು ಎಲ್ಲೋ ತಗೊಂಡೋಗ್ಬಿಡುತ್ತೆ. ಆ ಹಾಡನ್ನು ಬರೆದವರು ದೊಡ್ಡರಂಗೇಗೌಡರು. ಎಷ್ಟೋ ಜನ ಇವತ್ತಿಗೂ ಹಾಡನ್ನು ಬರೆದಿರೋರು ಹಂಸಲೇಖ ಅಂತಲೇ ಅನ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಹಂಸಲೇಖ ಅವ್ರ ಮ್ಯೂಸಿಕ್ ಅಂದಮೇಲೆ ಎಲ್ಲ ಸಾಂಗ್ ಅವರೇ ಬರೆದಿರ್ತಾರೆ ಅಂತಲೇ ಅನ್ಕೊಳ್ಳೋದು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಆ ಸಾಂಗ್ ಸೃಷ್ಟಿಯಾಗೋದ್ರ ಹಿಂದೆನೂ ಕೂಡ ಒಂದು ರೋಚಕ ಕಥೆ ಇದೆ. ಸಾರಾ ಗೋವಿಂದ್ ಅವರು ಒಂದ್ಸರಿ ದೊಡ್ಡರಂಗೇಗೌಡರನ್ನ ಭೇಟಿ, ಆ ಟೈಮ್ನಲ್ಲಿ ಸಾರಾ ಗೋವಿಂದ್ ಅವರು ದೊಡ್ಡರಂಗೇಗೌಡರು ಹೇಳಿರ್ತಾರಂತೆ, ಮೇಷ್ಟ್ರೆ ನಾನೊಂದು ಸಿನಿಮಾ ಮಾಡ್ತೀನಿ, ಅದರಲ್ಲಿ ನೀವೊಂದು ಅದ್ಭುತವಾದ ಹಾಡನ್ನು ಬರ್ಕೊಡ್ಬೇಕು, ಕನ್ನಡದ ಬಗ್ಗೆನೇ ಹಾಡನ್ನು ಬರೀಬೇಕು ಅಂತ ಹೇಳಿರ್ತಾರಂತೆ. ಆಯ್ತು ಮಾಡೋಣ ಬಿಡಿ ಅಂತ ಅವರು ದೊಡ್ಡರಂಗೇಗೌಡರು ಹೇಳಿರ್ತಾರೆ. ಅಂತಹ ಕಾಲ ಕೂಡಿ ಬರುತ್ತೆ. ಹೋಟೆಲಲ್ಲಿ ರೂಮ್ ಬುಕ್ ಆಗಿರುತ್ತೆ. ಅಲ್ಲಿ ಹಂಸಲೇಖ ಅವರು, ದೊಡ್ಡರಂಗೇಗೌಡರು, ಸಾರಾ ಗೋವಿಂದು, KV Raju ಅವರೆಲ್ಲ ಕುತ್ಕೊಂಡು ಹಾಡುಗಳ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ. ಅದಾಗಲೇ ಹಂಸಲೇಖ ಅವರು ಟ್ಯೂನ್ ಕೂಡ ರೆಡಿ ಮಾಡಿಬಿಟ್ಟಿರ್ತಾರೆ. ಸಾರಾ ಗೋವಿಂದ್ ಹೇಳ್ಬಿಟ್ಟಿರ್ತಾರಂತೆ ಫಸ್ಟೇ, ಸರ್ ಇದರಲ್ಲಿ ಒಂದು ಹಾಡು ದೊಡ್ಡರಂಗೇಗೌಡರು ಬರೀತಾರೆ, ಇನ್ನು ಮಿಕ್ಕಿದ ಹಾಡನ್ನ ನೀವು ಬರೀರಿ, ನಾನು ದೊಡ್ಡರಂಗೇಗೌಡರು ಕೇಳ್ಕೊಂಬಿಟ್ಟಿದ್ದೀನಿ ಒಂದು ಕನ್ನಡದ ಬಗ್ಗೆ ಹಾಡು ಅಂದಾಗ. ಆ ಟ್ಯೂನನ್ನು ಕೇಳಿ ಹಾಡು ಶುರು ಮಾಡ್ತಾರೆ ಬರೆಯೋದಕ್ಕೆ. ಆಗ ಸಾರಾ ಗೋವಿಂದ್ ಅವ್ರು ಹೇಳ್ತಾರಂತೆ, ಸರ್ ಇದು ಕನ್ನಡದ ಬಗ್ಗೆನೇ ಇರಬೇಕು ಅಂದಾಗ, ಈ ಸಿನಿಮಾದ ಶೂಟಿಂಗ್ ಹೆಚ್ಚಾಗಿ ನಡೆಯೋದು ಹಂಪಿನಲ್ಲೇ. ಹಂಪಿನಲ್ಲಿ ಹೀರೋ ಹೀರೋಯಿನ್ ಇಬ್ಬರು ಮೊದಲನೇ ಬಾರಿ ಭೇಟಿಯಾಗುವಾಗ ಈ ಸಾಂಗ್ ಬರಬೇಕು ಅಂತ ಹೇಳ್ತಾರೆ. ಆಗ ದೊಡ್ಡರಂಗೇಗೌಡರಿಗೆ ಒಂದು ಕ್ಷಣ ಅಣ್ಣವರು ಅಂದರೆ ರಾಜ್ಕುಮಾರ್ ಅವರು, ಕುವೆಂಪು ಅವರು ಮತ್ತು ವಿಜಯನಗರ ಸಾಮ್ರಾಜ್ಯ ಕಣ್ಮುಂದೆ ಬಂದು ಹೋಗುತ್ತಂತೆ. ಅದರಲ್ಲೂ ಅಣ್ಣವರು ಆ ಟೈಮ್ನಲ್ಲಿ ಒರಿಸ್ಸಾದಲ್ಲೆಲ್ಲ ಫ್ಲಡ್ ಆಗಿ ಪರಿಹಾರ ನಿಧಿಗೋಸ್ಕರ ಕರ್ನಾಟಕದಲ್ಲಿ ಹಲವು ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಆಗ ಅಣ್ಣವರು ಎಚ್ ಎಂ ನಾಯಕ ನಾಟಕದ ಡೈಲಾಗ್ಗಳನ್ನು ಹೇಳ್ತಾ ಇರ್ತಾರಂತೆ. ಒಂದು 20 ನಿಮಿಷ ಅರ್ಧ ಗಂಟೆ ಟೈಮು ಎಚ್ ಎಂ ನಾಯಕರ ಡೈಲಾಗ್ ಅಂದರೆ ಎಚ್ ಎಂ ನಾಯಕರು ವಿಜಯನಗರ ಸಾಮ್ರಾಜ್ಯದ ದಂಡಾಧಿಕಾರಿ ಅಲ್ವಾ, ಅವರು ಆ ಸಾಮ್ರಾಜ್ಯ ಪತನ ಆದಾಗ ವಿರೂಪಾಕ್ಷ ದೇವಸ್ಥಾನವನ್ನು ನೋಡಲಿಕ್ಕೆ ಹೋಗುವಂಥದ್ದು ಯಾರು, ಎಚ್ ಎಂ ನಾಯಕರು ಅವರ ಸ್ನೇಹಿತನ ಜೊತೆ. ಆಗ ವಿಜಯನಗರ ಸಾಮ್ರಾಜ್ಯ ಪತನ ಆಗಿರುತ್ತಲ್ಲ, ಆಗ ಇವರು ಎಚ್ ಎಂ ನಾಯಕರು ಬೇಸರದಿಂದ ಹೆಂಗಿದ್ದ ಸಾಮ್ರಾಜ್ಯ ಈ ರೀತಿ ಆಗೋಯ್ತಲ್ಲ ಅಂತೇಳಿ ಬೇಸರ ಪಟ್ಕೊಂಡು ಆ ಸಾಮ್ರಾಜ್ಯದ ಬಗ್ಗೆ ವರ್ಣನೆಯನ್ನು ಮಾಡ್ತಾ ಇರ್ತಾರಂತೆ. ನಮ್ಮ ಕಾಲದಲ್ಲಿ ಹೇಗಿತ್ತು ಇದು ವಿಜಯನಗರ ಸಾಮ್ರಾಜ್ಯ, ಚಿನ್ನವನ್ನೇ ತೂಕ ಮಾಡಿಕೊಡ್ತಿದ್ದೋ, ಈ ರೀತಿಯೆಲ್ಲ ಎಚ್ ಎಂ ನಾಯಕರು ಅವ್ರ ಸ್ನೇಹಿತನ ಜೊತೆ ಹೇಳ್ಕೊಂಡು ಅಳಲನ್ನು ತೋಡ್ಕೊಳ್ಳುವಂಥದ್ದು. ಇದನ್ನು ಅಣ್ಣವ್ರು ಈ ಡೈಲಾಗ್ಗಳೆಲ್ಲ ಹೇಳ್ತಿರ್ತಾರಲ್ಲ ಹಂಪಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ, ಅದು ದೊಡ್ಡರಂಗೇಗೌಡರ ಮೇಲೆ ಪರಿಣಾಮ ಬೀರುತ್ತೆ. ಅಣ್ಣವರು ಹಂಪಿ ಬಗ್ಗೆ ಮಾತನಾಡ್ತಿದ್ದ ಅಂದರೆ ಎಚ್ ಎಂ ನಾಯಕರ ನಾಟಕದ ಡೈಲಾಗು ಮತ್ತು ಕುವೆಂಪು ಅವರ ಕನ್ನಡ ಅಭಿಮಾನ ಮತ್ತು ಹಂಪಿಯ ವೈಭವ, ಈ ಎಲ್ಲವನ್ನು ಕ್ರೋಢೀಕರಿಸ್ಕೊಂಡು ಒಂದು ಅದ್ಭುತವಾದ ಹಾಡನ್ನು ಬರೀತಾರೆ. ಅದೇ ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ. ಈ ಸಾಂಗು 92ರಲ್ಲಿ ಯಾವ ಥರ ಬಿರುಗಾಳಿಯನ್ನು ಸೃಷ್ಟಿ ಮಾಡಿಬಿಡ್ತು ಅಂದರೆ ಕರ್ನಾಟಕದ ಮನೆ ಮನೆಗಳಲ್ಲಿ ಈ ಸಾಂಗ್ ಮೇಳೈಸ್ತಾ ಇರತ್ತೆ. ಎಲ್ಲೋಗಿ bellikalungura ಸಿನಿಮಾದ ಸಾಂಗ್ಗಳು, ಅದರಲ್ಲೂ ಈ ಸಾಂಗ್ ಅದು ಇವತ್ತಿಗೂ ಮೇಳೈಸ್ತಾನೆ ಇರುತ್ತೆ. ಆದರೂ 92ರಲ್ಲಿ ಮಿಂಚಿನ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡುತ್ತೆ ಈ ಹಾಡು. ಒಂದು ಅದ್ಭುತ ಹಾಡನ್ನು ದೊಡ್ಡರಂಗೇಗೌಡರು ಬರೀತಾರೆ, ಅಂತ ಒಂದು ಅದ್ಭುತ ಟ್ಯೂನನ್ನು ಹಂಸಲೇಖ ಅವರು ಕೊಟ್ಟಿರ್ತಾರೆ. ಈ ರೀತಿ ಆ ಸಿನಿಮಾದ ಯಶಸ್ಸಿನ ಹಿಂದೆ ಕತೆ, ಮಾಲಾಶ್ರೀ ಅವರು ಎಷ್ಟು ಕಾರಣಕರ್ತರಾಗಿದ್ದರು ಅಷ್ಟೇ ಕಾರಣ ಸಾಹಿತ್ಯ ಮತ್ತು ಸಂಗೀತ. ಇನ್ನು ಆ ಸಿನಿಮಾ ಶೂಟಿಂಗ್ ನಡೆಯುವಾಗ ಹಂಪಿ ಮತ್ತು ಅಲ್ಲೆಲ್ಲ ವಿಜಯನಗರ ಸಾಮ್ರಾಜ್ಯ ಸುತ್ತಮುತ್ತ ಶೂಟಿಂಗ್ ನಡಿಬೇಕಾದ್ರೆ ಮಾಲಾಶ್ರೀ ಅವ್ರನ್ನ ನೋಡಬೇಕು ಅಂತೇಳಿ ಸೈಕಲ್ನಲ್ಲಿ ಗಾಡಿ ಕಟ್ಕೊಂಡು ಬಸ್ಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಶೂಟಿಂಗ್ ಸ್ಪಾಟಿಗೆ ಜಮಾಯಿಸ್ಬಿಡೋರು. ಮಾಲಾಶ್ರೀ ಅವರಿಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಅಷ್ಟು ಅವ್ರ ಬಗ್ಗೆ ಜೈಕಾರ, ಅವ್ರ ಹತ್ರ ಆಟೋಗ್ರಾಫ್ ಹಾಕ್ಸ್ಕೋಬೇಕು ಅಂತ ಅಭಿಮಾನಿಗಳಲ್ಲಿ ಒಂದು ರೀತಿ ತವಕ, ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ವಂತೆ. ಮಾಲಾಶ್ರೀ ಅವರು ಎಲ್ಲೇ ಹೋದರೂ ಅವ್ರನ್ನ ಹಿಂಬಾಲಿಸ್ಕೊಂಡು ಅಭಿಮಾನಿಗಳು ಹೋಗೋರು, ಅವ್ರನ್ನ ನೋಡಬೇಕು ಒಟ್ಟಿನಲ್ಲಿ. ಅವ್ರು ಯಾವ ಹೋಟ್ಲು ಉಳ್ಕೊಂಡಿರ್ತಾರೋ ಆ ಹೋಟ್ಲ್ ಹತ್ರ ರಾತ್ರಿ ಎಲ್ಲ ಕಾಯ್ಕೊಂಡು ನಿಂತಿರೋರಂತೆ ಅಭಿಮಾನಿಗಳು. ಇದನ್ನೆಲ್ಲ ನೋಡಿ ನೋಡಿ ಸಾರಾ ಗೋವಿಂದ್ ಅವರಿಗೆ ಸಾಕು ಸಾಕಾಗ್ಬಿಡುತ್ತಂತೆ, ಏನಿದು ಶೂಟಿಂಗ್ ಮಾಡೋಕ್ಕೆ ಆಗ್ತಾ ಇಲ್ವಲ್ಲ ಅಂತೇಳಿ SP ಅವರಿಗೆ ಮನವಿ ಮಾಡಿಕೊಂಡು ಸೆಕ್ಯೂರಿಟಿನಲ್ಲಿ ಮಾಲಾಶ್ರೀ ಅವರು ಶೂಟಿಂಗ್ ಸ್ಪಾಟಿಗೆ ಬರ್ತಾರಂತೆ. ನೋಡಿ, ಒಬ್ಬ ಹೀರೋಯಿನ್ಗೆ ಪೊಲೀಸ್ ಸೆಕ್ಯೂರಿಟಿನಲ್ಲಿ ಶೂಟಿಂಗ್ ಸ್ಪಾಟಿಗೆ ಕರ್ಕೊ ಹೋಗುವಂಥದ್ದು, ಆ ಥರ ಜನಪ್ರಿಯತೆಯನ್ನು ಗಳಿಸಿರ್ತಾರೆ ಮಾಲಾಶ್ರೀ ಅವರು. ದಿನ ಶೂಟಿಂಗ್ ಮುಗಿಯೋ ತನಕ ಬೆಳಗ್ಗೆ ಪೊಲೀಸ್ ಬೆಂಗಾವಲಿನಲ್ಲೇ ಮಾಲಾಶ್ರೀ ಅವರು ಮುಂದೆ ಅವ್ರ ಕಾರ್ ಹೋಗ್ತಾ ಇರತ್ತಂತೆ, ಹಿಂದೆ ಪೊಲೀಸ್ ಅವ್ರದ್ದು ವ್ಯಾನು.
ಶೂಟಿಂಗ್ ಸ್ಪಾಟಿಗೆ ಬಿಡೋದು, ಮತ್ತೆ ಶೂಟಿಂಗ್ ಮುಗಿದ ಮೇಲೆ ಹೋಟ್ಲಿಗೂ ಅದೇ ರೀತಿ ಕರ್ಕೊಂಬರೋದು. ಹೋಟ್ಲು ಸುತ್ತ ಜನ ನಿಂತಿದ್ರೆ ಅವ್ರನ್ನೆಲ್ಲ ಪೊಲೀಸವರು ಓಡಿಸ್ತಾ ಇದ್ರಂತೆ. ಈ ರೀತಿ ಮಾಲಾಶ್ರೀ ಅವರು ನಮ್ಮ ಕನ್ನಡ ಚಿತ್ರರಂಗದ ಮಹಾರಾಣಿಯಾಗಿ ಮೆರೀತಾರೆ. ಅವರ ಸಿನಿಮಾ ಅಂದರೆ ಸಾಕು, ಆ ಸಿನಿಮಾ ಸಕ್ಸಸ್ ಆಗಿಬಿಡುತ್ತೆ ಅಂತಲೇ ನಂಬಿಕೆ. ಮತ್ತು ಮಾಲಾಶ್ರೀ ಅವರ ಸಿನಿಮಾದ ವಿಶೇಷತೆ ನಾನು ಮೊದಲೇ ಹೇಳಿದ್ದೀನಿ. ಅವರ ನಾಯಕಿಯಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಅವತ್ತೇ ಆ ಸಿನಿಮಾ ಸೇಲ್ ಆಗಿಬಿಡೋದು. ಇದು ಕೂಡ ಅದೇ ರೀತಿ ಮಾಲಾಶ್ರೀ ಅವರು ಹೀರೋಯಿನ್ ಅಂದ ತಕ್ಷಣವೇ ಎಲ್ಲ ಕಡೆ ಸೇಲ್ ಆಗುತ್ತೆ. ಆದರೆ ಈ ಸಿನಿಮಾದ ಸಾಂಗ್ ರಿಲೀಸ್ ಆಗುತ್ತೆ ನೋಡಿ, ಕ್ಯಾಸೆಟ್ ಬಿಡುಗಡೆ ಆದಮೇಲಂತೂ ಅದೇನು ರೇಟ್ ಇತ್ತೋ ಡಬಲ್ ಆಗಿಬಿಡುತ್ತೆ. ಮಾಲಾಶ್ರೀ ಅವರ ಜನಪ್ರಿಯತೆ ಒಂದು ಕಡೆ ಮತ್ತು ಆ ಸಿನಿಮಾದ ಹಾಡುಗಳು, ಈ ಎರಡು ಕಾರಣದಿಂದ ರಿಲೀಸ್ಗೂ ಮುಂಚೆನೇ bellikalungura ಸಾಕಷ್ಟು ಹಣ ಸಂಪಾದನೆ ಮಾಡಿ ನಿರ್ಮಾಪಕರನ್ನ ಸೇಫ್ ಮಾಡಿಬಿಡುತ್ತೆ. ಈ ಮಟ್ಟಿಗೆ bellikalungura 1992ರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಆ ವರ್ಷ ಮಾಲಾಶ್ರೀ ಅವರು 20 ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೆ. ಮತ್ತು ಅದನ್ನು ಮೈಸೂರಿನಲ್ಲಿ ಪ್ರಭಾ ಚಿತ್ರಮಂದಿರಕ್ಕೆ ಬಂದಿತ್ತು ಅಂತ ಕಾಣುತ್ತೆ, ಪ್ರಭಾ ಲಕ್ಷ್ಮಿಯನ್ನು. ಆ ಚಿತ್ರಮಂದಿರದಲ್ಲಿ ಪ್ರತಿದಿನ ಬೆಳಗ್ಗೆ 8 ಗಂಟೆಗೇ ಜನ ಸಾಗರ. ಬೆಳಗ್ಗೆನೆ 3 ಶೋದು 4 ಶೋದು ಟಿಕೆಟ್ ಕೊಟ್ಟು ಮುಗಿಸ್ತಾಯಿದ್ರು. ಎಷ್ಟೋ ದಿನಗಳ ಕಾಲ ಅದೇ ರೀತಿ ಕಲೆಕ್ಷನ್ ಇರ್ತಾಯಿತ್ತು. ಮತ್ತು ಕಟೌಟು ಕೂಡ ಹೀರೋಗಿಂತ ಮಾಲಾಶ್ರೀ ಅವ್ರದ್ದೇ ದೊಡ್ಡದಾಗಿ ಕಟೌಟನ್ನು ನಿಲ್ಲಿಸಿರ್ತಾರೆ, ಬ್ಯಾನರು ಕಟೌಟು. ಮತ್ತು ಆ ಸಿನಿಮಾದಲ್ಲಿ ನೋಡಿ, ಫಸ್ಟು ಮಾಲಾಶ್ರೀ ಅವ್ರ ಹೆಸರನ್ನ ಹೊಡಿತಾರೆ, ಆ ನಂತರ ಸುನೀಲ್ ಮತ್ತು ಗುರುದತ್ತ ಅವ್ರ ಹೆಸರು ಹೊಡೆಯೋದು. ನೋಡಿ, ಒಬ್ಬ ನಾಯಕಿ ನಾಯಕನನ್ನು ಮೀರಿಸಿ ಜನಪ್ರಿಯತೆಯನ್ನು ಗಳಿಸ್ಬಿಟ್ಟಿರ್ತಾರೆ. ಅಂತಹ ಒಂದು ಜನಪ್ರಿಯತೆಯ ಉತ್ತುಂಗದಲ್ಲಿ ಇದ್ದಂಥ ಟೈಮಿನಲ್ಲಿ bellikalungura ರಿಲೀಸ್ ಆಗಿ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಮಾಲಾಶ್ರೀ ಅವರು ಆ ವರ್ಷ ಅಂದರೆ 1992ರಲ್ಲಿ 20 ಸಿನಿಮಾಗಳಲ್ಲಿ ನಟನೆ ಮಾಡೋ ಮೂಲಕ ಸರ್ವಕಾಲಿಕ ದಾಖಲೆಯನ್ನು ಮಾಡಿದ್ದಾರೆ. bellikalungura ಸಿನಿಮಾದ ಹಾಡುಗಳು ಯಾವ ರೀತಿ ಸಂಚಲನ ಸೃಷ್ಟಿ ಮಾಡಿತ್ತು ಅಂದರೆ, ಲಹರಿ ಕಂಪನಿಯವರು ಮತ್ತೊಮ್ಮೆ ಅದ್ಭುತ ಕಮಾಲನ್ನು ಮಾಡಿಬಿಡ್ತಾರೆ ಕ್ಯಾಸೆಟ್ ಮಾರಾಟದಲ್ಲಿ. ಹಂಸಲೇಖ ಅವ್ರ ಮ್ಯೂಸಿಕ್ ಅಂದಮೇಲೆ ಲಹರಿ ಕಂಪ್ನಿಯವರು ತಲೆನೇ ಕೆಡ್ಸ್ಕೊತಿರಲಿಲ್ಲ, ಹೋಗಿ ಅವ್ರು ಎಷ್ಟು ದುಡ್ಡು ಕೇಳ್ತಾರೆ ಅಷ್ಟು ಕೊಟ್ಟು ರೈಟ್ಸ್ ತೊಗೊಂಡ್ಬಿಡೋರು. ಅದೇ ರೀತಿ bellikalungura ಸಿನಿಮಾದ ರೈಟ್ಸನ್ನು ಪರ್ಚೇಸ್ ಮಾಡ್ತಾರೆ. ಆ ಸಿನಿಮಾದ ಹಾಡುಗಳು ಯಾವ ರೀತಿ ಸೇಲ್ ಆಯಿತು ಅಂದರೆ ಕ್ಯಾಸೆಟ್ ಸಪ್ಲೈ ಮಾಡೋದಕ್ಕೆ ಆಗ್ತಿರ್ಲಿಲ್ವಂತೆ, ಆ ಥರ ಬೇಡಿಕೆ. ಎಲ್ಲ ಕ್ಯಾಸೆಟ್ ಅಂಗಡಿಗಳ ಮುಂದೆ bellikalungura cassette ಬೇಕು, bellikalungura cassette ಬೇಕು. ಮನೆಗಳಲ್ಲಿ, ಆಟೋಗಳಲ್ಲಿ, ಬಸ್ಗಳಲ್ಲಿ ಪದೇ ಪದೇ ಆ ಸಾಂಗನ್ನೇ ಹಾಕೋರು. 5, 6, 7 ಹಾಡು ಮುಗೀತಾ ಮತ್ತೆ ಅದೇ ರಿಪೀಟ್, 7 ಹಾಡು ಮತ್ತೆ ಅದೇ ರಿಪೀಟ್. ಅದೆಷ್ಟು ಸರಿ ಕೇಳ್ತಿದ್ರು, ಅದು ಕೇಳಿ ಕೇಳಿನೇ ಎಷ್ಟೋ ಜನ ಆ ಸಿನಿಮಾದ ಹಾಡುಗಳನ್ನು ಬಾಯ್ಪಾಠ ಮಾಡ್ಕೊಬಿಟ್ಟಿದ್ರಂತೆ. ಅಂಥ ಒಂದು ಅದ್ಭುತವಾದ ಟ್ಯೂನ್ಗಳನ್ನು ಮಹಾಗುರುಗಳು ಕೊಟ್ಟಿರ್ತಾರೆ. ದೊಡ್ಡರಂಗೇಗೌಡರ ಅದ್ಭುತವಾದ ಸಾಹಿತ್ಯ, ಒಂದು ವಿ ಮನೋಹರ್ ಅವರು ಕೂಡ ಒಂದು ಹಾಡನ್ನು ಬರೆದಿರ್ತಾರೆ. ಹಂಸಲೇಖ ಅವರು ಅದ್ಭುತವಾಗಿ ಮ್ಯೂಸಿಕ್ಕನ್ನು ಕೊಟ್ಟು, ಸಾಹಿತ್ಯವನ್ನು ಕೊಟ್ಟು ಆ ಸಿನಿಮಾದ ಯಶಸ್ಸಿನ ಹಿಂದೆ ತಮ್ಮ ಪಾಲನ್ನು ಸೇರಿಸ್ತಾರೆ.